ಶಿಶುನಾಳ ಅಂದ್ರ ಸಂತ ಯಾರು ಶರೀಫರಾಗಿ ಹೋದ್ರ ಶಿಶುನಾಳ ಶರೀಫ್ರ ಅಂತ ತಿಳ್ಕೊಂಡ.
ಹೌದು.
ಆ ಶರೀಫ್ರ ಒಂದು 11 ವಯಸ್ಸಿನ ಟೈಮ್ದಾಗ ಅವನು ವಾರ್ಗಿ ಎಲ್ಲ ಅಜ್ಜಗಳು ಕೂಡಿಕೊಂಡು ಎಲ್ಲಿ ಒಂದಿನ ಭಾರತನಿಗೆ ಎಲ್ಲಮ್ಮ ದೇವರ ಜಾತ್ರೆಗೆ ಹೋಗ್ಬೇಕಂತ ತಿಳ್ಕೊಂಡು ಆಶೆಯನ್ನು ವ್ಯಕ್ತಪಡಿಸ್ತಾರೆ.
ಏನ್ರಿಪ್ಪ? ಹೌದು.
ಪ್ರತಿ ವರ್ಷದ ಪದ್ಧತಿ ಪ್ರಕಾರವಾಗಿ ಊರೊಳಗ ನೂರಾರು ಎತ್ತಿನ ಬಂಡಿ ಹುಡ್ಕೊಂಡು ಎಲ್ಲಿ ಶಿಶುವಿನಾಳ ಹಿಡ್ಕೊಂಡು ಈಗಿನ ಸವದತ್ತಿ ಎಲ್ಲವನ್ನು ಗುಡ್ಡಕ್ಕೆ ಬರ್ತಿರಂತ ಭಕ್ತರು.
ಹಾ ಹಾ.
ಗಾಡಿ ಒಳಗ ಬಂಡಿ ಹುಡ್ಕೊಂಡ ಬಂಡಿ ಒಳಗ ತಮ್ಮ 8-10 ದಿನ ಆಗತಕ್ಕಂತ ಊಟದ ಅನಾಜೆಲ್ಲ ಹೇರಿಕೊಂಡ ಮನ್ಯಾಗ ಹೆಂಡ್ರು ಮಕ್ಕಳು ಮೊಮ್ಮಕ್ಕಳು ಸೊಸ್ತ್ಯಾರು ಎಲ್ಲ ಕಟ್ಟಿಕೊಂಡ ಒಂದೊಂದು ಬಂಡಿ ಮಾಡ್ಕೊಂಡ ಆ ಬಂಡಿಗೆ ಬಿದ್ರಿಂದ ಏನ್ ಮಾಡ್ತಾರ, ಛತ್ತಗತೆ ಕಟ್ಕೊಂಡ ನೆರಳು ಮಾಡ್ಕೊಂಡ ಎಲ್ಲಮ್ಮನ ಗುಡ್ಡಕ್ಕಂತೇಳಿ ಹೊಂಟ್ರಂತ.
ಹೌದು. ಹೊಂಟ್ರು.
ಅವಾಗ ಊರಾಗ 4 ಮಂದಿ ಶರೀಫರ ದೋಸ್ತರು ಆ ಬಸಪ್ಪ ಅಜ್ಜ ನಾವು ಹೋಗಿ, ಅಜ್ಜ ಏನ್ ಬಾಳ ಇದು ಹೊಂಟಿತಪ್ಪ, ಇರ್ಲಿ ಬಿಡ್ರಿ ಮಾತಾಡ್ತಾರ.
ಆ ಕಡೆದಾರ ದೂರ ಅದಾರ ಬಿಡ್ರಿ.
ಆಯ್ತು ರೀ, ನಮ್ದು ಇನ್ನೊಂದ್ ಅರ್ಧ ತಾಸು ಐತ್ರಿ, ಹೋಗ್ತೀವಿ ನಾವು ಹೋಗಂಟೆ ಮತ್ತೆ ಮಾತಾಡ್ಕೊತ ಕುಂದ್ರೈತ್ರಿ.
ನಿಮ್ಮದ್ ನೀವು ಮಾತಾಡ್ರಿ, ನಮ್ದು ನಾವು.
ಮತ್ತ 3 ವರ್ಷ ಸತ್ಯ ಜಾತ್ರೆ ತಕ ನಿಮ್ಗೆ ಯಾಕೆ ನಾವು ತೊಂದ್ರೆ ಮಾಡೋಣ? ಹಂಗ ಶರೀಫಜ್ಜನ ದೋಸ್ತ ಬಸಪ್ಪಜ್ಜ ಶೆಟ್ರ ಬಸಪ್ಪಜ್ಜ ಹೋಗಿ, ಶರೀಫಜ್ಜ ಇನ್ನು ನಾವು 8 ದಿವಸ ಎಲ್ಲೊಂದು ಗುಡ್ಡಕ್ಕೆ ಜಾತ್ರೆಗೆ ಹೋಗಿರ್ತೀವಿ, ನೀಯರಿ ಇಲ್ಲಿ ಇದ್ದು ಏನ್ ಮಾಡೋದು ನಡಿ ನಮ್ ಜೋಡಿ ಹೋಗೋಣ ಅಂತ ತಿಳ್ಕೊಂಡು ಶರೀಫಜ್ಜಕ್ಕೆ ಕೇಳಿದ್ರಂತ.
ಹೌದು. ಏನ್ ಮಾಡಿದ್ರಿಪ್ಪ? ಹೌದು.
ಅವಾಗ ಶರೀಫ ಆಯ್ತಪ್ಪ ಬರ್ತನು ಕರೆ, ನನಗೆಲ್ಲ ನನ್ನ ಊಟದ ವ್ಯವಸ್ಥೆ ಅಲ್ಲೆಲ್ಲ ಆಗ್ಬೇಕಲ್ಲ ಅಂತಂದ.
ಹಾ ಹಾ.
ಅವಾಗ ಶರೀಫ್ ಅಜ್ಜಗ ಶೆಟ್ರ ಬಸಪ್ಪಜ್ಜ ಅಂದ, ನಿಮ್ಮ ಪ್ರಸಾದ ವ್ಯವಸ್ಥೆ ಅನ್ರಿ ಅವಶ್ಯವಾಗಿ ಮಾಡೋಣ್ರಿ ಶರೀಫ್ ಸಾಹೇಬ್ರ ನಡ್ರಿಲ್ಲ ಅಂತಂದ್ರು.
ಏನಂದ್ರಿಪ್ಪ?
ಅವಾಗ ಶರೀಫ್ ಸಾಹೇಬ್ರದ ಊಟದ ವ್ಯವಸ್ಥೆ ಅಂದ್ರೆ ಏನು? ಸಿದ್ದಪತ್ರಿ ಮತ್ತು ಶಂಕ್ರಿ ಚಿಲಿಮಿ ಮತ್ತು ಅವ್ರಿಗೆ ಸಿದ್ದಪತ್ರಿ ಸೇದು ಚಟ ಇತ್ತು, ಅದು ಬೇಕಂತ ತಿಳ್ಕೊಂಡದಾಗ ಅವಶ್ಯವಾಗಿ ಮಾಡೋಣ ತಿಳ್ಕೊಂಡ ಬಂಡ್ಯಾಗ ಅದನ್ನು ಹಾಕಿ ಅವರಿಗೂ ಕರ್ಕೊಂಡ ಆ ಶಿಶುವಿನಾಳ ಬಿಟ್ರಿಪ್ಪ.
ಹಾ ಹಾ. ಹಾ.
ಊರು ಬಿಟ್ರು, ಊರು ದಾಟೋದಕ್ಕ ಉದೋ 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 ಎಲ್ಲವಾಣಿ ನಾಲ್ಕು ಉದೋ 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 ಅನ್ಕೋತ ಅನ್ಕೋತ ಜೋಳವಾಯಿ ಸತ್ಯವಾಣಿ ನಾಲ್ಕು ಉದೋ, ಇದು ಊರು ದಾಟೋತಕ ಅನ್ನಕತ್ತಿರು.
ಉದೋ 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 ಉದೋ.
ಶರೀಫ್ರು ನೋಡಿ ಆನಂದ ಆದ್ರ, ಅದ್ರಾಗ ಭಕ್ತಿ ಪರವಶರಾದ್ರು, ಅಂದ್ರ ಭಕ್ತಿ ಒಳಗ ಪ್ರವೇಶ ಆದ್ರು, ಆನಂದ ಆದ್ರು, ತೃಪ್ತರಾದ್ರು.
ಹಾ ಹಾ. ಏನ್ ಭಕ್ತಿ ಅದ?
ಊರು ದಾಟಿತು, ಮತ್ತೆಲ್ಲಾರು ನಿಂದ ತೊಗರಿ ಎಟ್ಟಾತು, ನಿಂದ ಹತ್ತಿ ಎಟ್ಟಾತು, ಕಬ್ಬು ಎಟ್ಟಾತು, ಕಬ್ಬಿನ ಧಾರಣೆ ಏನೈತಿ ಚಾಲು ಆತ್ರಪ್ಪ.
ಸಂಸಾರದ ಮಾತಾಡಕತ್ತು.
ಮತ್ತ ಈಗ ಮೆಳಿಗೇರಿ ದಾಟಿದ ಕೂಡಲೇ ಮುಂದೆ ಕಿಶೋರ್ ಹತ್ತತ್ಲೆ, ಆ ಕಿಶೋರಿ ಬಂದ ಕೂಡಲೇ ಮತ್ತೆ ಏನ್ ಮಾಡಿದ್ರು, ಊದೋ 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 ಹಿಂಗ ಚಾಲು ಮಾಡಿಬಿಟ್ರು.
ಹೌದು. ಹೌದು.
ಅವಾಗ ಶರೀಫ್ ಅಂದ ಒಂದ್ ಎರಡು ವಸ್ತಿ ಮಾಡ್ಕೊಂತ ಶರೀಫ ಶಿಶುವಿನ ಹಿಡ್ಕೊಂಡು ಎಲ್ಲವನ್ ಗುಡ್ಡಕ್ಕೆ ಹೋಗುತ್ತಕ ಊರು ಬಂದಲ್ಲೆಟ್ಟ ಅನ್ನೋದು ಊರು ಹೋದ ಕೂಡಲೇ ಮತ್ತೆ ಬಿಡುದ. ಬಸಪ್ಪಜ್ಜ ಕೇಳಿದ, ಅಲ್ಲೋ ಬಸಪ್ಪಜ್ಜ ಎಲ್ಲೊಂದು ಗುಡ್ಡಕ್ಕೆ ಏಸೂರು ಸತ್ತು ಹೊಂಟರ್ ನೀವು?
ಹೊಂಟರಿ.
ನಮ್ಮ ಮನ್ಯಾಗ ನನಗ ತಿಳಿಯಾಕ ಅಲ್ಲಿ ಇದು ನಮ್ದು ಮೂರನೇ ತೆಲಿರಿ, ನಮ್ಮ ಮುತ್ಯ ಹೋಗ್ತಿದ್ದ, ಆವಾಗ ನಾ ಸಣ್ಣ ಸಣ್ಣವಿದ್ದೆ. ನಮ್ಮ ಅಪ್ಪಗಳು ನಮ್ಮ ಮುತ್ಯ ಸಾಯೋತ್ನಾಗ ಅಪ್ಪಗಳು ಹೇಳಿದ ಕೂಡಲೇ ಅಪ್ಪನು ಇಲ್ಲಿ ತನಕ ನಡ್ಸ್ಕೊತ ಬಂದ. ಈಗ ಅಪ್ಪಗ ವಯಸ್ಸಾಗಿ ಬಿಟ್ಟು ಬಂತ ನಾ ಮಾಡ್ಬೇಕಾಯ್ತಿ, ನಂದು ತಲಿ ಮುಪ್ಪಾತ್ ನೋಡ್ರಿ ಇದ್ರಾಗ ಅಂತಂದವ.
ಹೌದು.
ಬರಬ್ಬರ ಹಿಂಗ್ ಉದೋ ಉದೋ ಅಂತೀರಿ, ಮತ್ತು ಊರ್ ಬರಂಟೆ ಊರ್ ಹೋಗಂಟೆ ಮತ್ತೆ ನಿಮ್ಮದ ಸಂಸಾರ ಯಾಪನ ಮಾತಾಡ್ತಿರ್ಲ.
ಹಾ.
ಅವಾಗ ಶರೀಫ್ ಅಜ್ಜ ಇದನ್ನ ಕೇಳಿದ ಕೂಡಲೇ ಬಸಪ್ಪಜ್ಜ ಮತ್ ಹಿಂಗ ಅನ್ನೋದ್ರಿ, ಹಿಂಗ್ ಬಿಟ್ಟು ಏನು ಅನ್ನೋದ್ರಿ ಮುತ್ಯ ಅಂತಂದ ಶರೀಫ್ರ ಅಂತಂದಾಗ, ಅಲ್ಲ, ಏಕ ಚಿತ್ತ ಏಕ ಭಾವ ಶ್ರದ್ಧಾ ಭಾವ ವಿಶ್ವಾಸ ಇಟ್ಕೊಂಡ ತಾಯಿ ಮ್ಯಾಲ ಉದೋ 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 ಅಂತ ನಾವು ಹೊಂಟದಿಪ್ಪ ಅಂದ್ರ ತಾಯಿಗೆ ಜೈಕಾರ ಹಾಕುತ್ತಾ ಅಲ್ಲಿ ತಕ ಇರ್ಬೇಕ. ಯಾವುದೇ ನಮ್ಮ ಪ್ರಪಂಚದ ಆಸೆ ಆಕಾಂಕ್ಷೆಯ ವ್ಯಸನಗಳನ್ನ ಆ ಚಿತ್ತ ಅಂತಕ್ಕಂಥದ್ದನ್ನ ಪ್ರಪಂಚ ಕಡೆ ಮನಿ ಕಡೆ ಇಟ್ಟುಕೊಂಡು ಎಲ್ಲವನ್ನ ಗುಡ್ಡಕ್ಕೆ ಹೋದ್ರ ಎಷ್ಟು ವರ್ಷ ಹೋದ್ರ ಏನ, ಏಸು ತಲಿ ತಗೊಂಡ ಗುಡ್ಡಕ್ಕೆ ಹೋದ್ರೆ ಮುಕ್ತಿ ಎಲ್ಲವೂ ಸಿಗಕ್ಕೆ ಯಾವಾಗ ಆತನ ಆಕೆ.
ಎಲ್ಲೋ ಸಿಕ್ಕಾಳನ.
ಹಾ ಹಾ ಹೋಗಬೇಕ ಹೆಂಗ ಉದೋ ಉದೋ ಉದ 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 ಹಿಂಗ ಅನ್ಕೋತ ಇಲ್ಲಿ ಚಾಲು ಮಾಡಿದ್ರ ಒಬ್ರ ಗಂಟೆ ಒಬ್ರು, ಒಬ್ರ ಗಂಟೆ ಒಬ್ರು ಪ್ರಸಾದ ಮಾಡಾಗ ತಾಯಿ ಹೆಸರು ತಗೊಂಡು ಬಿಡ್ರಿ, ಜಳಕ ಮಾಡಾಗ ಬಿಡ್ರಿ, ಆರಾಮ ಗುಡ್ಡಕ್ಕೆ ಹೋಗತಕ್ಕ ನಮ್ದು ಯಾವುದೋ ಆಸೆ ಆಕಾಂಕ್ಷೆ ಹೊಡಮನೆ ಮನೆ ಕಡೆ ಚಿತ್ತಿರ್ಲಾರ್ದಂಗ ಅಲ್ಲಿ ಹೋಗತಕ್ಕ ಅಕ್ಕಿ ಮೇಲೆ ಚಿತ್ತಿಟ್ಟು ಮಾಡ್ರಿ.
ಹೆಂಗ? ಹೌದು.
ಅವಾಗ ಶರೀಫ್ ಅಜ್ಜಗ ಬಸಪ್ಪಜ್ಜ ಕೇಳ್ದ, ಅದ ಹೆಂಗ್ ಹೇಳ್ತೀರಿ ಶರೀಫ್ರು ನೀವು ಅಷ್ಟೊಂದು ಏಕಭಾವ ಏಕ ಚಿತ್ತದ್ರ? ಹೌದಾ, ಅಟ್ಟ ಏಕಭಾವ ಏಕ ಚಿತ್ತದ ಒಂದು ಶ್ರದ್ಧಾ ಇಟ್ಕೊಂಡು ಇವತ್ತು ಎಲ್ಲ ಒಂದು ಗುಡ್ಡಕ್ಕೆ ನಡಿ, ಆ ತಾಯಿ ವರಕರಣೆ ಆಗ್ಲಿಲ್ಲ ಅಂದ್ರೆ ನಾ ಮಾತಾಡ್ಸ್ತೇನೆ ಅಂತ ತಿಳ್ಕೊಂಡು ಶರೀಫ್ ಬಸಪ್ಪಜ್ಜ ಹೇಳಿದಂತ.
ಹೌದು.
ಅದ್ಯಾಂಗ್ರಿ ನೋಡೋಣ ಅಂತ ತಿಳ್ಕೊಂಡ ಎಲ್ಲಾರು ಕೂಡಿಕೊಂಡು ಒಂದೆರಡು ವಸ್ತಿ ಮಾಡಿ ಹೊಡಮಳೆ ಶರೀಫ್ರು ಬಸಪ್ಪಜ್ಜ ಆ ಶಿಶುನಾಳಿ ನೂರಾರು ಗಾಡಿಗಳು ಬಂದು ಎಲ್ಲವನ್ನ ಗುಡ್ಡದಾಗ ಕೊಳ್ಳ ಹರಿದ್ರಂತ.
ಮಾಡಿರಿಪ್ಪ.
ಎಲ್ಲಾರು ಕೂಡಿಕೊಂಡ ಕೈಕಾಲು ಮಜ್ಜಲ ಮಾಡಿ ಎಲ್ಲಮ್ಮ ತಾಯಿ ದರ್ಶನ ಮಾಡಿಕೊಂಡ ಬೆಳಗಿನ ಮುಂಜಾನೆ ಆಯಿಗೆ ನೈವೇದ್ಯ ತಯಾರು ಮಾಡ್ಬೇಕಂತ ತಿಳ್ಕೊಂಡು ಬ್ಯಾಳಿ ಬೆಲ್ಲ ಹಿಟ್ಟಕ್ಕಿ ಕೂಡಿಸಿ ಕಡಿಗಡಬ ಮಾಡಿಕೊಂಡ ಎಲ್ಲವೂ ನೈವೇದ್ಯ ಒಯ್ಯುವತ್ನ್ಯಾಗ ಶರೀಫ್ ಅಜ್ಜಗ ನೆನಪತ್ತಂತ.
ಹೌದು. ಏನ್ರಿಪ್ಪ?
ಇವ್ರೆಲ್ಲಾರು ಈ ಬೆಲ್ಲ ಬ್ಯಾಳಿ ಅಕ್ಕಿ ಗೋಧಿ ತಂದವ್ರದಾರ, ಅದೆಲ್ಲಾನು ಕೂಡಿಕೊಂಡ ದೇವರಿಗೆ ನೈವೇದ್ಯ ಮಾಡ್ಕೊಂಡು ಹೊಂಟಾರ.
ತಂದ
ನನ್ನ ಹತ್ರ ಏನೂ ಇಲ್ಲ, ನಾ ಏನು ಕೊಡ್ಬೇಕಂತ ತಿಳ್ಕೊಂಡ ಅವನಂತ್ಯಾಗ ಜೋಳಿಗೆ ತೆಗೆದು 1 ರೂಪಾಯಿ ಕೊಟ್ಟ. ಇದೊಂದು ಡಜನ್ ಬಾಳೆಹಣ್ಣು ತಗೊಂಡ, ಇದೊಂದ್ರು ರೂಪಾಯಿ ತಗೋ, ಇದ್ರಾಗ ಒಂದು ಡಜನ್ ಬಾಳೆಹಣ್ಣು ತಗೊಂಡು ಎಲ್ಲವ ಈಗ ಬಾನ್ ಹಿಡ್ಕೊಂಡು ಬಾಪ ಅಂತ ತಿಳ್ಕೊಂಡು ಬಸಪ್ಪಜ್ಜನ ಕೈಯಾಗ ಕೊಟ್ಟ.
ಕೊಟ್ರಿಪ್ಪ. ಹೌದು.
ಅವ ಅಂದ, ಮತ್ತ ಶರೀಫಜ್ಜ ಅಲ್ಲಿ ತಕ ಏನ್ ನಾವು ಬಾಣ ಹೆಂಗಿಲ್ಲ, ಎಲ್ಲಾರು ಇಲ್ಲೇ ಹಟ್ಲಿಗೆ ಅಂತ ತುಂಬ್ತಿಲ್ಲ, ಈಗ ಮಾಡಿದ ಬಾಣ ಓದಿದ್ದ ಮನೆ ಅಂತ ಎಲ್ಲಾರು ಕೂಡಿ ತುಂಬ್ತೀವಿ, ಇದ್ರಾಗ ನಿಂದು ಒಂದೊಂದು ಬಾಳಿಕಾಯಿ ಹಟ್ಲಿಗೆ ಹಾಕೋನಲ್ಲ ಅಂತ ತಿಳ್ಕೊಂಡು ಬಸಪ್ಪಜ್ಜ ಅಂದತ್ತ.
ಹಾ ಹಾ.
ಅವಾಗ ಶರೀಫ್ ಅಂದ, ಇಲ್ಲ, ನಂದು ನೇರವಾಗಿ ಎಲ್ಲ ತಕ ಬಾಣ ಒಯ್ಯಬೇಕು, ನೀ ಕೊಟ್ಟ ಬರ್ಬೇಕು, ಹಂಗಿದ್ರೆ ಹಿಡಿದ್ರಂತ.
ಹೌದು ಹೌದು.
ನಾವು ಯಾಕೆ ಹೊಲ್ಲಕ ತಿಳ್ಕೊಂಡು ತಾಟಿನೊಳಗ ಶರೀಫ್ನು ಒಂದು ಡಜನ್ ಬಾಳೆಹಣ್ಣು ತಗೊಂಡು ಹೊಂಟ. ಯಪ್ಪ ಮತ್ತೆ 2 ಹೆಜ್ಜೆ ಮುಂದೆ ಹೊಡ್ಬೋದಂತ. ಯಪ್ಪ ಅಲ್ಲಿ ಹೋದ್ರ 3-4 ತಾಸು ಪಾಳಿ, ಎಲ್ಲೋ ನಮ್ಮ ಬಾಣ ನಿನ್ನ ಬಾಣ ಅಂತೇಳಿ ಯಾವ್ದ ಯಾರ್ದಾರ ಇರ್ಲಿ, ಆಕೆ ಏನು ತಿನ್ನಕ್ಕಿದಾಳ ಉಣಕ್ಕಿದಾಳ, ಇಲ್ಲೇ ನಿಂತ ಕೈ ಮಾಡ್ಕೊಂಡು ಬರ್ತಾನಂತಂದತ್ತ ಶರೀಫ್ಗ ಬಸಪ್ಪಜ್ಜ.
ಹೌದೌದು.
ಅವಾಗ ಬಸಪ್ಪಜ್ಜ ಅಂದತ್ತ, ಏ ಬಸಪ್ಪ ಹಂಗ ಮಾಡಬೇಡ, ಸೀದಾ ಎಲ್ಲವ ಈ ಗುಡಿ ಹೊರಗೆ ಹೋಗಿ ನಿಂತರಿನಿ ಅಗಸಿಗೆ ಅಗಸಿಗೆ ಎಲ್ಲ ಒಂದು ಗುಡಿಗೆ 4 ಕಿಲೋಮೀಟರ್ ಅಂತೈತಿ.
ಹಾ. ಊರೊಳಗ ಮಗಳ ಅಗಸಿ.
ಎಕಡೆ ಕಡೆ ಬಾಗಿಲೆಲ್ಲ ಮತ್ತ ಅವಿಷ್ಯ ತಂದಿ. ಅದಕ್ಕಾಗಿ ಎಲ್ಲವನು ದ್ವಾರ ಬಾಗಿಲಾಗ ಹೋಗಿ ನೀನ್ ನಿಂದ್ರು, ಒಬ್ಬಕ್ಕಿ ಮುದಿಕೆಯಾಗಿ ಬಂದು ನಿನ್ನ ಬಾಣ ಒಳಗೆ ತಗೊಂಡು ಬಾತ ಮಾತು ಕರ್ಕೊಂಡು ಹೋಗ್ಕಳ, ಆಕಿ ಜೋಡಿ ಹೋಗ್ನಿ ಅಂತಂದಾಗ ಯಾಕೆ ಹೋಗಲ್ಲ? ಯಾಕ ಒಮ್ಮೊಮ್ಮೆ ಶರೀಫ್ ಅಜ್ಜನ ಮಾತನು ಕರೆ ಬರ್ತಿದ್ದು, ಸತ್ಯ ಬರ್ತಿದ್ದು, ಕೇಳ್ಬೇಕಂತ ತಿಳ್ಕೊಂಡು ಶರೀಫ್ ಅಜ್ಜ ಹೇಳಿದಂಗ ಬಾಣ ತಗೊಂಡು ಹೋಗಿ ಗುಡಿಗೆ ಸುತ್ತ ಹಾಕಿ ಸುತ್ತ ಹಾಕಿ ಸುತ್ತ ಹಾಕಿ ಸುತ್ತ ಹಾಕಿ ಅವನ ಪಾಳಿ ಬಂದು ಬಾಗಿಲಿಗೆ ನಿಂತು ಇವ ನಿಂತು ಬಿಟ್ಟ.
ಹೌದು. ನಿತ್ತು. ಹಾ ಹಾ.
ನಿಂತಾಗ ಒಬ್ಬಕ್ಕೆ ಮುದುಕಿ ತಾನಾಗಿ ಬಂದ, ಏ ತಮ್ಮ ಬಾಗಲ್ದಾಗ ಯಾಕೆ ನಿಂತಿ, ತಗೊಂಡು ಬಾ ನಿನ್ನ ನೈವೇದ್ಯ ಅಂತ ತಿಳ್ಕೊಂಡು ಒಳಗೆ ಕರ್ಕೊಂಡು ಹೋಗಿ ಗದ್ದಿಗೆ ಹಚ್ಚಿ ಆ ಹೊಡಮಳಿ ತಂದ ಶರೀಫ್ ಅಜ್ಜನ ಬಾಳೆಹಣ್ಣ ಬಸಾಪನ ಉಡಿಯಾಗ ನೀಡಿಬಿಟ್ರಂತ.
ಹೌದು.
ಒಯ್ ಅಂತಂದಾಗ ಅವಾಗ ಬಸಾಪ ಅಜ್ಜ ತಗೊಂಡು ಬಂದ. ಇವನವನು 3-4 ತಾಸು ಎಲ್ಲವನು ಬಾಣ ಕೊಡ್ಬೇಕಾರ ಪಾಳಿ ಹತ್ತಿ ನನ್ನ ಕಣ್ಣಾನ ಚಿಕ್ಕಿ ಬಂದವ, ಹೊಟ್ಟೆಯಾಗ ಏನೂ ಇಲ್ಲ, ರಾತ್ರಿ ಉಂಡಾವಂತ ಇನ್ನೂ ತಕ ಏನು ಉಂಡಿಲ್ಲ, ಇದ್ರಾಗ ಯಾರು ಬಾಳಿಕಾಯಿ ತಿನ್ನೋನು ಅಂತ ತಿಳ್ಕೊಂಡು ಬಸಪ್ಪ ಅಜ್ಜ ಮುರುಗ ಗುಡಿ ಮರಿಗೆ ಬಂದ ಬಾಳೆಹಣ್ಣು ಸುಲಿದ ತಿನ್ನಾಕತ್ತಿದಂತ.
ನಿತ್ತನಿ. ಹಾ ಹಾ.
ಬಾಳೆಹಣ್ಣಿನೊಳಗೆ ಬಂಗಾರದ ನಾಣ್ಯ ದೊರಕಿತ. ಬಂಗಾರ ಏನು ನಾಣ್ಯ, ನಾಣ್ಯ ಅಲ್ಲ, ಹಾ ನಿಮ್ ಬಾಯಾಗ ಏನಾಗಾಕತ್ಯಾವ ನಾಣ್ಯ ಹೋಗಿ ನೊಣ ಹೊಂಟಾವ.
ನಾಣ್ಯಗಳು ಇದ್ರಿ. ಹೌದು. ಹಾ
ಬಂಗಾರದ ನಾಣ್ಯ ನೋಡಿ ಹೈಪಾದ, ಇದು ಒಂದ್ ಹಣ್ಣಿನಾಗ ಐತಿ, ಇನ್ನೊಂದ್ ಹಣ್ಣಿನಾಗ ಏನಿರ್ಬೇಕಂತ ಅದನ್ನು ತೆಗೆದು ನೋಡ್ತಾನ, ಅದ್ರಾಗೂ ಬಂಗಾರ ನಾಣ್ಯ. ಮೂರನೇ ತೆಗೆದ್ರು ಅದ್ರಾಗ, ನಾಲ್ಕು ತೆಗೆದ್ರು ಅದ್ರಾಗ ಡಜನ್ ಎಲ್ಲ ಇವ ಇರ್ಬೇಕು. ಮತ್ ಇದ್ರಾಗ ಬಂಗಾರ ನಾಣ್ಯ ಎಲ್ಲವೂ ಕೊಟ್ಟಾಳಪ್ಪ ಅಂತಂದ್ರೆ ಇದನ್ನ ನಾನು ಶರೀಫ್ಗೆ ಕೊಡಬಾರ್ದ.
ಹಾ ಹಾ.
ತನ್ನ ದೋತ್ರ ಪದರದಾಗ ಕಟ್ಟಿಕೊಂಡ ಇನ್ನೊಂದು ಡಜನ್ ತಗೊಂಡ ಬಾಳೆಹಣ್ಣ ತಂದ ಶರೀಫ್ ಅಜ್ಜಗ ಕೊಡಾಕ ನಿರ್ಧಾರ ಅದ.
ಸರಿ. ಹೌದು.
ಅವಾಗ ಶರೀಫ್ ಅಜ್ಜಗಂದ, ಯಪ್ಪ ನೀ ಹೇಳ್ದಂಗ ಆಯ್ತು ತಗೊಂಡ್ರ ಬಾಣ ಹೊಡಮಳಿ ತಂದು ಕೊಟ್ಟಳ, ಇದು ತಗೋ ಅಂತ ತಿಳ್ಕೊಂಡು ಬಸಪ್ಪ ಅಜ್ಜ ಹೋದ ಶರೀಫನ ಕೈ ಕೊಡಾಕ ಶರೀಫ ಕುಲು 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 ನಗಲಾಕತ್ತಿದ.
ನಗಲಾಕತ್ತಿದ.
ಯಾವಾಗ ಶರೀಫ್ ಕುಲು ಕುಲು ನಗಲಾಕತ್ತಿದ ಬಸಪ್ಪಗ ಭಯ ಹೊಂಟಿತ್ತು, ಭಯ ಈ ಕಡೆ.
ಹೌದು ಹೌದು.
ಅವ ನಗಲಾಕತ್ತಿದಂಗ ಇವನಿಗೆ ಭಯ ಹೊಂಟಿಕೊಳ್ಳೆ ಶರೀಫ್ ಅಜ್ಜ ಅಂದ. ಬಸಪ್ಪ ಕೇಳ್ತಾನೆ, ಯಾಕೆ ಅಜ್ಜ ಯಾಕೆ ನಗಲಾಕತ್ತಿದಿ? ಅವಾಗಂದ, ಏ ಬಸಪ್ಪ, ಎಲ್ಲ ಈಗ ಬಾಣ ಹಿಡ್ಕೊಂಡು ಬಾ ಅಂದ್ರ ಹಡ್ಲಿಗೆ ಯಾಕೆ ಹಾಕ್ತನಂದಿ, ಮುಂದ್ ಹೋಗ ಅಲ್ಲೇ ನಿಂದ್ರ ಬೇಡ ತಂದ್ ಕೊಡಿ ಏನಂದಿ, ಇಲ್ಲೇ ಕೈ ಮಾಡಿ ಬರೋಣ ತಂದಿ, ಇಲ್ಲ ಗುಡಿ ತಕ ಹೋಗ ತಂದಾಗ ಏನಂದಿ, ಆಯ್ತಂದ ಹೋಗಿ ಕೊಟ್ಟೆ ದೇವ್ರಿಗೆ.
ಹಾ ಹಾ.
ಮುದಿಕೊಬ್ಬಕ್ಕೆ ಬಂದು ನಿನ್ನ ಬಾಣ ತಗೋತಾಳ ಅಂದಿನಿ, ಬಂದು ತಗೊಂಡ್ರ ಅನ್ಪ ಅಂತಂದ್ರು.
ಹೌದು.
ತಗೊಂಡ್ರಿಯಪ್ಪ ಅಂತಂದ ಅವ್ನ ಶರೀಫ್ಗ.
ಹಾ.
ಮತ್ತೆ ತಗೊಂಡ್ ಏನ್ ಮಾಡ್ಲು, ಒಳಗ್ ಹೋದ ನೈವೇದ್ಯ ಹಿಡಿದಿದ್ದು ತಗೋಪ್ಪ ಅಂತಂದ ಮತ್ತೆ ಹೊಡಮಳ ನಾನು ಉಡಿಯಾಗ ಹಾಕಿದ್ರು. ನೀ ಏನ್ ಮಾಡಿದಿ ಅಂತಂದ್ರ, ನಾ ಯಾನಿಲ್ರಿಯಪ್ಪ ಅಂತ. ಯಾಕ ತಪ್ಪು ಮಾಡಿ ಅಂದ್ರ ಮಾತಾಡ್ತಾನೆ ನಿನ್ನ.
ಹೌದು.
ಅವಾಗ ಭಯ ಬಂದ, ಅಲ್ಲೋ ಎಲ್ಲವೂ ಕೊಟ್ಟ ಬಾಳೆಹಣ್ಣ ದೋತ್ರ ಪದರದಾಗ ಕಟ್ಕೊಂಡು ನಿನ್ನ ಗಾಡಿ ಒಳಗಿಟ್ಟಿ, ನೀ ಕೊಂಡು ತಗೊಂಡು ತಂದ ಬಾಳೆಹಣ್ಣು ತಂದ ನನಗ್ ಕೊಡ್ತಿ, ಹುಚ್ಚ ನನಗೆ ಹೆಂಡ್ರು ಮಕ್ಕಳು ಪ್ರಪಂಚ ಏನ್ ಮಾಡ್ಬೇಕು ಅನ್ನೋ ಆಸೆ ಐತೋ.
ಹೌದು. ಹೌದು.
ಒಂದಲ್ಲ ಎರಡಲ್ಲ ಮೂರು ತಲಿ ಆತ ನಿಮ್ಮ ಮನಿ ತಲತಲಾಂತರದಿಂದ ಈ ಗುಡ್ಡಕ್ಕೆ ನಡ್ಕೋತ ಬಂದಿ.
ಬರಾಕತ್ತೇದಿ.
ಇವತ್ತು ನಿನ್ನ ಭಕ್ತಿಗೆ ಎಲ್ಲಮ್ಮನ ತಾಯಿನ ತೋರಿಸ್ತಾನಂತಂದ್ರಿ ಅಂತ ತಾಯಿನ ನಿನಗ ಸಾಕ್ಷಾತ್ ವರಕರಣಿಯಾಗಿ ಬಾಳೆಹಣ್ಣಿನಾಗ ಬಂಗಾರ ನಾನಿ ಕೊಟ್ಟಾಳ, ಅವು ಮುಚ್ಚಿಟ್ಟಿ. ಹುಚ್ಚ ನನಗೇನು ಮಾಡೋದೈತಿ, ನೀ ತಗೊಂಡ ಪ್ರಪಂಚಕ್ಕಾಗ ಶ್ರೀಮಂತ ಆಗು, ಬಡತನ ಹಿಂಗ್ಲಿ, ನಿನಗ ದೌಳತನ ಕೊಡ್ಲಿ ತಾಯಿ ಎಲ್ಲಮ್ಮ. ಅದಕ್ಕಾಗಿ ನಾ ಹೇಳಿ ನೀ ಕೊಟ್ಟಾಳಿಲ್ಲ ಅಂತಂದ.
ಹೌದು.
ಅವಾಗ ತಪ್ಪಾತ ಬಸಪ್ಪಜ್ಜ ಶರೀಫರದ ಕಾಲು ಹಿಡ್ದಂತ ಕಾಲ. ಅವಾಗ ಶರೀಫ ಕುಲು ಕುಲು ನಗತಾನ, ಬಸಪ್ಪ ಮನದೊಳಗ ಅಳ್ಳಾಕ ಪ್ರಾರಂಭ ಮಾಡ್ತಾನ, ದುಃಖ ಆಗ್ಯಾನ. ಇಂಥ 50-60 ವರ್ಷದ ನನ್ನ ಶರೀಫನ ಗೆಳತ್ಯಾಣದಾಗ ನಾನು ದ್ರೋಹ ಮಾಡೀನಿ, ಆಶೆಗೆ ಬಿದ್ದು ಎಂತ ಒಂದ ನೀಚ ಕೆಲಸ ಮಾಡಿ ಅಂತ ತಿಳ್ಕೊಂಡು ಬಸಪ್ಪ ದುಃಖ ಮಾಡಾಕತ್ತಿದಾಗ ಅವಾಗ ಶರೀಫ್ ಹಾಡ್ತಾನ ಒಂದು ಮಾತು.
ಹೌದು. ಏನತ್ರಿಪ್ಪ?
ಎಲ್ಲಿ ಕಾಣೆಲ್ಲಿ ಕಾಣೆ ಎಲ್ಲವ್ವನಂತ ಕೆಲ್ಲಿ ಕಾಣೆಲ್ಲಿ ಕಾಣೆ, ಎಲ್ಲಿ ಕಾಣೆಲ್ಲಿ ಕಾಣೆ ಎಲ್ಲವ್ವನಂತ ಕೆಲ್ಲಿ ಕಾಣೆಲ್ಲಿ ಕಾಣೆ. ಅವಾಗ ಶರೀಫ್ರ ಹಾಡ್ತಾರ.
ಏನ್ ಹಾಡ್ತಾರ?
ಶರಣರಾಗಿರ್ಬೇಕು, ಸತ್ಯವಂತ ಅವಾಗಿನ ಕವಿಗಳಾಗಿರ್ಬೇಕು, ಸಾಹಿತಿಗಳಾಗಿರ್ಬೇಕು. ರವಿ ಕಾಣದನ್ನ ಕವಿ ಕಂಡಂತ, ಕವಿ ಕಂಡಂತೆ ಇಂಥ ಸಾಹಿತಿಗಳನ್ನ ಬರ್ದಾರ.
ಹೌದೌದ್ರಿ.
ಹಂಗ ಅವಾಗ ಶರೀಫ್ರು ಎಲ್ಲವನ್ನ ಬಿಡದಾಗ ಎಲ್ಲವನ್ನಂತಕಿನ ಎಲ್ಲಿಯೂ ಕಾಣಿಲ್ಲ ಅಂತಕ್ಕಂಥ ಒಂದ ಸುಂದರವಾಗಿರತಕ್ಕಂಥ ಈ ಒಂದು ಸಾಹಿತ್ಯ ಲೋಕಕ್ಕ ಕನ್ನಡದ ಕವಿಗಳಾಗಿ ಮೇರು ಒಂದ ಪರ್ವತದ ಒಂದು ಸಂತರಾಗಿಕೊಂಡ ಇಂಥ ಒಂದು ದೊಡ್ಡ ಸಾಹಿತ್ಯ ನೀಡಿ ಹೋಗ್ಯಾರ ನಮಗೆ. ಅಂದ್ರ ಕನ್ನಡಿಗರಾಗಿ ಅಥವಾ ಅಂತ ಒಂದು ಅಧ್ಯಾತ್ಮದ ಅನುಭವದ ನುಡಿಯನ್ನ ಕೇಳಾಕತ್ತಿದಪ್ಪ ಅಂದ್ರ ನಾವೆಷ್ಟು ಪುಣ್ಯವಾನ್ರು ಅಂತಕ್ಕಂಥದ್ದು ವಿಚಾರ ಮಾಡ್ಬೇಕ. ಹೊಂಟೀರಿ
ಹೊಂಟಿರಿ ಹೊಂಟಿರಿ.
ಎಲ್ಲಿ ಕಾಣೆ ಎಲ್ಲಿ ಕಾಣೆ ಹಂಗ ನಿನ್ನೆ ಗುಡಿ ಆಗ್ತದ ಹಾಡಿಲಿ ಮಾರಾಯ, ಹನುಮಾಪುರ ಮಹಾರಾಜ್ ಬರ್ತದೆ ಕಾಲಾಗ ನೋಡ್ರಿ. ಸುಮಾರು 15-20 ದಿನಗಳ ಕಾಲ ನಡ್ಕೋತ ನಡ್ಕೋತ ಹೈರಾಣಾಗಿ ಶ್ರೀಶೈಲಕ್ಕೆ ಹೋಗ್ತಾರ, ಕಾಶಿಗೆ ಹೋಗ್ತಾರ,
ಹೋಗ್ತಾರಿಪ್ಪ.
ಆರ್ಕೆರೆ ಗುಡ್ಡಕ್ಕೆ ಹೋಗ್ತಾರ, ಗುಡ್ಡಾಪುರ ಗುಡ್ಡಕ್ಕೆ ಹೋಗ್ತಾರೆ, ಎಲ್ಲರೂ ಗುಡ್ಡಕ್ಕೆ. ಕರೆ ವಿಶೇಷವಾಗಿ ಹೇಳ್ತಕ್ಕಂಥದ ಇದು ಎಲ್ಲದಕ್ಕೂ ಸಾಕ್ಷಿ ಅವನೇ.
ಹಾ ಹಾ.
ಆದ್ರ ಒಳಗೊಂದ ಹೊರಗೊಂದ, ಎದ್ರೊಳಗ ಒಳಗೊಂದ ಹೊರಗೊಂದ ಮಾಡ್ತೀರಿ, ಇದು ಯಾವ ಪಾಲ್ಸಿ?
ಹೌದು.
ಅದ ಅವನಿಗೆ ಕೂಣ. ಭಕ್ತಿ ಮಾಡವರಂಗ ಭಕ್ತಿಲಿ ಕೂಡಿರಿ,
ಸಾಕ್ಷಾತ್.
ಸಾಕ್ಷಾತ್ ಶಿವನೇ ಇದಕ್ಕೆ ಸಾಕ್ಷಿ.
ಹೆಂಗ?
ಹೌದ.
ಇದೇ ಸಾಕ್ಷಿ. ಯಾವುದು? ತಂಬಾಕ ಸುಣ್ಣ ತಿಕ್ಕುದ ಸಾಕ್ಷಿ. ಅದಕ್ಕೆ ಮತ್ತೊಂದು ಎಳಿ ಹೆಚ್ಚರ
ಅಷ್ಟು ಬೇಕಲ್ಲ.
ಒಳಗೊಂದು ಹೊರಗೊಂದು, ಹೊರಗೊಂದು ಒಳಗೊಂದು,
ಹೌದು ಯಪ್ಪ.
ಗುಂಡು ಸುಳ್ಳೆ ಮಾಡಿ ಪಾಲ್ಸಿ.
ಮಾಡಬ್ಯಾಡ್ರಿ ಮಾಡಬ್ಯಾಡ್ರಿ.
ಹೆಂಗಾರೆ ಬರ್ತಾರೆ ಒಂದು ಮೂರು ಮಂದಿ ಪುಣ್ಯಾತ್ಮರು ಕೂಡಿ ಅದ್ರಾಗ. ಒಳಗೊಂದು ಹೊರಗೊಂದು, ಹೊರಗೊಂದು ಒಳಗೊಂದು, ಸುಳ್ಳೆ ಮಾಡಬ್ಯಾಡ್ರಿ ಪಾಲ್ಸಿ.
ಭಕ್ತಿ ಮಾಡವರಂಗ ಭಕ್ತಲೇ ಹೋಗುತ್ತಾರೆ ಶಿವನೇದಕ ಸಾಕ್ಷಿ. ಭಕ್ತಿ ಮಾಡವರಂಗ ಭಕ್ತಲೇ ಹೋಗುತ್ತಾರೆ ಶಿವನೇದಕ ಸಾಕ್ಷಿ. ಒಳಗೊಂದು ಹೊರಗೊಂದು, ಹೊರಗೊಂದು ಒಳಗೊಂದು ಸುಳ್ಳೆ ಮಾಡ್ತೀರ ಪಾರ್ಸಿ.
ಆ ಒಳಗೊಂದು
ಒಂದು ಹೊರಗೊಂದು, ಹೊರಗೊಂದು ಒಳಗೊಂದು ಸುಳ್ಳೆ ಮಾಡ್ತೀರ ಪಾರ್ಸಿ.
ಹರಿ ಹರಗಳಲ್ಲಿ ಭೇದ ಮಾಡಿದ ಭಕ್ತ್ಯಾಗ ಹಿರಣ್ಯಾಕ್ಷಿ.
ತುಂಬಿದ
ತುಂಬಿದ ಮಣಿಯಾದ ಕಂಬಿನ ಒಳಗಿಂದ ನರಸು ಬಂದ ನರಸಿ. ಏ ತುಂಬಿದ ಮಣಿಯಾದ ಕಂಬಿನ ಒಳಗಿಂದ ಬಂದ ನರಸಿಂಹ ಉದಸಿ. ನರಸಿಂಹನವತಾರ ನೋಡಿ ಹಿರಣ್ಯ ಕಶ್ಯಪಂದ ತಪ್ಪಿ ಹೋಯಿತು ಅವನ ದಶೆ. ನರಸಿಂಹನವತಾರ ನೋಡಿ ಹಿರಣ್ಯ ಕಶ್ಯಪಂದ ತಪ್ಪಿ ಹೋಯಿತ ಅವನ ದಶೆ. ಏ ಒಳಗೊಂದು ಹೊರಗೊಂದು ಕಾಲಿಟ್ಟ ಸೀಳಿ ಒಗದ ಸತ್ತೋಯ್ತು ಬಿಕನಾಸಿ.
ಏನ್ ಮಾಡುದು?
ಒಳಗೊಂದು ಹೊರಗೊಂದು ಕಾಲಿಟ್ಟ ಸೀಳಿ ಒಗದ ಸತ್ತೋಯ್ತ ಬಿಕನ. ಏ
ಭಕ್ತಿ ಮಾಡವರಂಗ ಭಕ್ತಲೇ ಹೋಗದರೆ ಶಿವನೇ ಸಾಕ್ಷಿ. ಏ ಭಕ್ತಿ ಮಾಡವರಂಗ ಭಕ್ತಲಿ ಮೇಲೆ ಶಿವನೇ ಸಾಕ್ಷಿ. ಮೇಲೊಂದು ಒಳಗೊಂದು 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 ಸುಳ್ಳೆ ಮಾಡ್ತಿರೋ ಪಾಸಿ. ಒಳಗೊಂದು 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 ಸುಳ್ಳೆ ಮಾಡ್ತಿರೋ ಪಾಸಿ.
ಇಂದ್ರ ಚಂದ್ರ ಕೂಡಿ ಚೆಲ್ಲಾಟ ಆಡ್ತೀರ, ಐಲೆ ಹಾಕ್ಯಾರ ಪಾಚಿ. ಆಗಿಂದಾಗ ಬಂದ, ಏ ಆಗಿಂದಾಗ ಬಂದ ಇಂದ್ರ ಚಂದ್ರಗ ಶಾಪ ಕೊಟ್ಟ ಗೌತಮ ಋಷಿ. ಇಂದ್ರಗ ಬಾಗಿಂದ್ರ ಆಗ್ಲಿ, ಚಂದ್ರ ಕಾಳಂಕ ಹತ್ಲಿ, ಋಷಿ ಆಡಿದು ಹೋಗಲಿಲ್ಲ ಹುಷಿ. ಇಂದ್ರಾಗ ಏ ಇಂದ್ರಾಗ ಬಾಗಿಂದ್ರ ಆಗ್ಲಿ, ಚಂದ್ರ ಕಾಳಂಕ ಹತ್ಲಿ, ಋಷಿ ಆಡಿದು ಹೋಗಲಿಲ್ಲ ಹುಷಿ. ಏ ಕಾಸ ಮಡದಿಗೆ ಶಾಪ ಕೊಡುವುದು ನಿಂತ ನೋಡ್ಯಾರ ಊರ್ವಶಿ. ಕಾಸ ಮಡದಿಗೆ ಶಾಪ ಕೊಡುವುದು ಋಷಿ ನಿಂತ ನೋಡ್ಯಾರ ಊರ್ವಶಿ.
ಭಕ್ತಿ ಮಾಡವರಂಗ ಭಕ್ತಲಿ ಹೇಳ್ಬೇರೆ ಸುಳ್ಳೆ ಸಾಕೆ. ಭಕ್ತಿ ಮಾಡವರಂಗ ಭಕ್ತಲಿ ಹೇಳ್ಬೇರೆ ಸುಳ್ಳೆ ಸಾಕೆ. ಮೇಲೊಂದು ಒಳಗೊಂದು ಹೊರಗೊಂದು ಒಳಗೊಂದು ಸುಳ್ಳೆ ಮಾಡ್ತೇವೆ ಪಾಸಿ. ಒಳಗೊಂದು ಹೊರಗೊಂದು ಹೊರಗೊಂದು ಒಳಗೊಂದು ಸುಳ್ಳೆ ಮಾಡ್ತೇವೆ ಪಾಸಿ.
ಐರಾವಣನ ಮಡದಿ ಚಂದ್ರಸೇನಗ ಹೇಳ್ತಾರ ಇವ್ರ ಅವನ ಪರಿಸ್ಥಿತಿ. ಐರಾವಣನ ಮಡದಿ ಚಂದ್ರಸೇನವತಿ ಕಾತಗಂಡಾಗ ಕೊಲಿಸಿ ರಾಮ ದೇವ್ರಿಗೆ ನನ್ನ ಮನ್ಸಕ ಬಾಯಂದ ಹೇಳಿ ಕಳುವ್ಯಾಳ.
ಹನುಮಂತ ಕೇಳ್ಯಾಳ.
ರಾಮ ದೇವರ ನನ್ನ ಮನ್ಸಕ ಕಳಸಂತ ಹನುಮಂತ ಕೇಳ್ಯಾಳ ಕಲಿಸಿ.
ಏನ್ ಮಾಡಿದ್ರು?
ಚಂದ್ರಸೇನಗ ಗರ್ತಂಗ ಅನಬೇಕ ಕಾಸಗಂಡಾಗ ಕೊಲಿಸಿ. ರಾಮ ಬರುವಾಗ ಮನ್ಸಕ ಶೃಂಗರಿಸಿ ಹೂವಿನ ಸಿಗಿ ಹಾಸಿ. ಚಂದ್ರಸೇನಗ ಕರ್ತಂಗ ಅನಬೇಕ ಕಾಸಗಂಡಾಗ ಕೊಲಸಿ. ಚಂದ್ರಸೇನಗ ಕರ್ತಂಗ ಅನಬೇಕ ಕಾಸಗಂಡಾಗ ಕೊಲಸಿ.
ಭಕ್ತಿ ಮಾಡವರನ್ನ ಭಕ್ತಗೆ ಹೇಳಿದರೆ ಸುಳ್ಳುವುದಕ್ಕೆ ಸಾಧ್ಯ. ಆ ಭಕ್ತಿ ಮಾಡವರನ್ನ ಭಕ್ತಗೆ ಹೋಗುತ್ತಾರೆ ಸುಳ್ಳುವುದಕ್ಕೆ ಸಾಧ್ಯ. ಮ್ಯಾಲೊಂದು ಒಳಗೊಂದು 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 ಸುಳ್ಳೆ ಮಾಡ್ತೀರ ಪಾಲ್ಸಿ. ಒಳಗೊಂದು ಹೊರಗೊಂದು ಹೊರಗೊಂದು ಒಳಗೊಂದು ಸುಳ್ಳೆ ಮಾಡ್ತೀರ ಪಾಲ್ಸಿ.
ತಾಯಿ ತಂದೆ ನಿನಗೆ ಸೃಷ್ಟಿಯ ತೋರ್ಸ್ಯಾರ, ಉಣಿಸಿ ತಿನಸಿ ಬೆಳೆಸಿ. ತಾಯಿ ತಂದೆ ಸೇವೆ ಮಾಯಾ ಪ್ರೀತಿಯಿಂದ ಮಾಡ ಮಾಡಪ್ಪ ಪುರು ಮನಸಿ. ತಾಯಿ ತಂದೆ ಸೇವೆ ಮಾಯಾ ಪ್ರೀತಿಲಿ ಮಾಡಪ್ಪ ಪುರು ಮನಸಿ. ಸಾಕಟ್ ಪಾಪ ಮಾಡಿ ಯತ್ರ ಮಾಡಿ ಬರತೀವಿ ರಾಮೇಶ್ವರ ಕಾಶಿ. ಏ ಸಾಕಟ್ ಪಾಪ ಮಾಡಿ ಯಾತ್ರ ಮಾಡಿ ಬರತೀರಿ ಶ್ರೀಶೈಲ ರಾಮೇಶ್ವರ ಕಾಶಿ ಸಾಯು ತನಕ ನಿಮಗ ಸುಖ ಎಂದ ಸಿಗುತ್ತದ, ಕೊನೆಗೆ ಯಮನ ಪಾಸಿ. ಅವ್ರ ಭಕ್ತಿ ಮಾಡೋರು ಡಾಂಬಿಕ್ ಒಳಗ ಹೊರಗ, ಇಲ್ಲಿ ಮ್ಯಾಲಾಗ ಹಾಡಾಗ ಇಲ್ಲೇ ಒಳಗ ಹೊರಗ ನಡಿತೈತಿ.
ಹೌದೌದು.
ಅಲ್ಲಿದೇನ್ ಹೇಳ್ಬೇಕು ಒಬ್ಬ ಸ್ವಲ್ಪ. ಏ ಸಾಯು ತನಕ ಇದ್ರ ಸುಖ ಹೆಂಗ ಸಿಗುತ್ತದ, ಕೊನೆಗೆ ಯಮನ ಪಾಸಿ.
ಭಕ್ತಿ ಮಾಡರಂಗ ಗೊತ್ತಲೇ ಬೇರೆ ಶಿವನೇ ಸಾಕೆ.
ಹೌದೌದು.
ಏ ಭಕ್ತಿ ಮಾಡರಂಗ ಗೊತ್ತಲೇ ಬೇರೆ ಶಿವನೇ ಸಾಕೆ. ಮ್ಯಾಲೊಂದು ಒಳಗೊಂದು ಒಳಗೊಂದು ಹೊರಗೊಂದು ಸುಳ್ಳೆ ಮಾಡ್ತೇವೆ ಪಾಸಿ. ಒಳಗೊಂದು ಹೊರಗೊಂದು ಹೊರಗೊಂದು ಒಳಗೊಂದು ಸುಳ್ಳೆ ಮಾಡ್ತೇವೆ ಪಾಸಿ.
ದೈವ ಇದ್ದಲ್ಲಿ ದೇವರ ಇರ್ತಾನ, ದೈವಕ್ಕ ಚಿರಭಾಷಿ. ಪರೋಪಕಾರ ಪುಣ್ಯ ಮಾಡುತ್ತ ನಡೀರಪ್ಪ, ಹೇಳುವೆ ಕೈ ಜೋಡಿಸಿ.
ಹೌದೌದು.
ಪರೋಪಕಾರ ಪುಣ್ಯ ಮಾಡುತ್ತ ನಡೀರಪ್ಪ, ನಾ ಹೇಳುವೆ ಕೈ ಜೋಡಿಸಿ.
ಆಹಾ.
ಯೋಗಿಯ ಮೋಗಿಸಿದ್ದ ಎತ್ತರ ಮೇಲೆ ನೆನೆದಾನ ಅಮಸಿಗೆ ಭಕ್ತಿಗೆ ಕರೆಸಿ. ಯೋಗಿಯ ಮೋಗಿಸಿದ್ದ ಎತ್ತರ ಮೇಲೆ ನೆನೆದಾನ ಅಮಸಿಗೆ ಭಕ್ತಿಗೆ ಕರೆಸಿ. ಗುರುವ ಮದಗೊಂಡನ ಪದ ಕೇಳಿದ್ರ ನಮ್ ನಿಮ್ಮ ಕರ್ಮ ಹೋಗುದು ಕತ್ತರಸಿ. ಇದ್ರಾಗ 20-25 ವರ್ಷ ದುಡ್ದಾರ, ನಿಮ್ಮ ಎಟ್ಟೆಟ್ಟ ಕಟ್ಟಾಗ್ಯಾವ ಕರ್ಮದ ಗಂಟ.
ಭಾಳ ಅವ್ರಿ.
ಮತ್ತ ಗೋಡೆ ಆಗಾಕತ್ತಾವ. ಸಿಲ್ವರ್ ಜುಬ್ಲಿ ಆತು, ಗೋಲ್ಡನ್ ಜುಬ್ಲಿ ಆತು, ನಂದೇನೂ ಆಗ್ಲಿಲ್ಲ. ಇದ್ರಾಗ ಉಳ್ಕೊಂಡು ಹೆಂಡ್ಯಾನ ಹುಳ ಉಳ್ದಂಗ.
ಆ ತಲಿಕೆ ಬರ್ಬೋದು, ತಲಿಕೆ ಬರ್ಬೇಕಂತ ನೇರ ತಲಿಕೆ ಬರ್ಬೇಕು.
ನಿಂದು ಮಾಡುವ ಸಿಲ್ವರ್ ಜುಬ್ಲಿ ಖರೆ, ಈಗ ಬೇಡ, ಲಾಸ್ಟ್. ನನ್ನ ಗುರುವ ಮದಗೊಂಡನ ಪದ ಕೇಳಿದ್ರ ನಮ್ ನಿಮ್ಮ ಕರ್ಮ ಹೋಗುದು ಕಟ್.